ಮೊದಲು ಮೊದಲು ಕನ್ನಡ ಚಿತ್ರರಂಗದ ತನ್ನದೇ ಆದಂಥ ವೈಶಿಷ್ಟ್ಯ ಸಂಸ್ಕೃತನ ಬೆಳೆಸ್ಕೊಂಡಿರೋರು. ಶೋಕಿಗೆ, ತೆವಳಿಗೆ, ಅವ್ರ ಮೇಕಪ್ಗೆ ದುಡ್ಕೊಂಡು ತಿನ್ನಕ್ಕೆ ಯೋಗ್ತಿಲ್ಲ ಅಂತ ಕೆಲವರು ಚಿತ್ರನಟರು, ಚಿತ್ರ ಹೀರೋಯಿನ್ಗಳು ಏನು ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟರೆ ಸಾಕು, ಅದನ್ನ ಏನವರು ಫ್ಯಾನ್ಸ್ಗಳಿದಾರೋ ಅವ್ರಿಗೆಲ್ಲ ಪ್ರಮೋಟ್ ಮಾಡಿಕೊಂಡು ದುಡ್ಡು ತಿನ್ನೋಕ್ಕೋಸ್ಕರ ಬಡವ್ರ ಮಕ್ಕಳನ್ನ ಬೀದಿಗೆ ತಳ್ತಿದ್ದಾರೆ. ನಿಲ್ಲಿಸಿ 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 ನಿಲ್ಲಿಸಿ. ಅಯ್ಯಯ್ಯೋ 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 ಕಾನೂನಂತೆ ಕಾನೂನು, ಸರ್ಕಾರಕ್ಕೆ ಸರ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ನಿಲ್ಲಿಸಿ ನಿಲ್ಲಿಸಿ. ಸಾರಾಯಿ ಆಗಿನ ಕಾಲದಲ್ಲಿ ಸಾರ ಸಾರಾಯಿನೇ ಅದು ತುಂಬ ಆರ್ಥಿಕವಾಗಿ ಸರ್ಕಾರಕ್ಕೆ ದುಡ್ಡು ಬಂದರೆ ಕೂಡ ಆವಾಗ ಜನಗಳ ಹಿತಕ್ಕಾಗಿ ಅದನ್ನು ಬ್ಯಾನ್ ಮಾಡಿದ್ದಾರೆ, ನಿಷೇಧಿಸಿದ್ದಾರೆ.
ನಿಷೇಧಿಸಿದ್ದಾರೆ,
ತಿರ್ಗಿ ಹಂಗೆ ಏನು ಒಣ್ಣಂಕಿ ಲ್ಯಾಟ್ರಿಗಳಾಗಿರ್ಬೋದು, ಮು ಇತ್ಯಾದಿಗಳನ್ನೆಲ್ಲ ಬ್ಯಾನ್ ಮಾಡಿದ್ದಾರೆ ಸರ್ಕಾರ ಜನಗಳ ಒಳಿತಿಗಾಗಿ. ಅದೇ ರೀತಿ ಏನು ಇವಾಗ ಕರ್ನಾಟಕದಲ್ಲಿ ಪ್ರತಿಯೊಂದು ಯುವಕರು ಏನು ಮನಸ್ಸು ಎಳಿತಿದ್ದಾರೆ, ಏನು ಬೆಟ್ಟಿಂಗ್ ಆ್ಯಪ್ಗಳವರು ಬಲಿಯಾಗ್ತಿದ್ದಾರೆ.
ಬಲಿಯಾಗ್ತಾ ಇದ್ದಾರೆ,
ನಿನ್ನೆ ಮೊನ್ನೆ ಕೂಡ ದಿನನಿತ್ಯ ಮಾಧ್ಯಮಗಳಲ್ಲಿ ಎರಡು ಮೂರು ಸಾವನ್ನಪ್ತಾನೇ ಇದ್ದಾರೆ, ಆತ್ಮಹತ್ಯೆಗಳಾಗ್ತಿದೆ, ತಾಯಿ ತಂದೆಗಳೆಲ್ಲ ಬೀದಿಗೆ ಬಂದಿದ್ದಾರೆ, ಮಕ್ಕಳು ಸಾಲ ಮಾಡಿ ಮಕ್ಕಳು ಮನೆಗಳು ಬಿಡ್ತಿದ್ದಾರೆ.
ಆತ್ಮ ಆತ್ಮಹತ್ಯೆ ಪ್ರಕರಣ ಪ್ರಕರಣಗಳು ಆಗ್ತಾ ಇದೆ.
ಎಲ್ಲ ಎಲ್ಲ ರೀತಿ ದುಷ್ಪರಿಣಾಮಗಳು ಯುವಕರ ಮೇಲೆ ಬೀಳ್ತಿರೋದ್ರಿಂದ ರಾಜ್ಯ ಸರ್ಕಾರ ಯಾವುದೇ ರೀತಿ ಆರ್ಥಿಕವಾಗಿ ಲಾಭ ಬಂದರೂ ಕೂಡ ಅದನ್ನು ಈಸ್ಕೊಂಡಿದೆ. ಇದನ್ನು ತಡೆದು ಇದನ್ನು ನಿಷೇಧಿಸಿ ಪ್ರತಿಯೊಬ್ಬರು ನೆಮ್ಮದಿಗೆ ಯುವಕರು ಬೆಳಿಬೇಕು, ವಾತಾವರಣ ಒಳ್ಳೆಯ ಸೃಷ್ಟಿಯ ವಾತಾವರಣ ಆಗಬೇಕಂದ್ರೆ ಬೆಟ್ಟಿಂಗ್ ಆ್ಯಪ್ಗಳು ನಿಲ್ಲಬೇಕು ಅನ್ನೋದನ್ನ ಈ ಮೂಲಕ ತಮಗೆ ನಿಮಗೆ ಮನವಿ ಕೊಡ್ತಾ ಇದೀವಿ. ದಯವಿಟ್ಟು ಇದು ಮುಖ್ಯಮಂತ್ರಿ ಮತ್ತು ಗೃಹ ಮಂತ್ರಿಗೆ ಇದನ್ನು ತಲುಪಿಸ್ಬೇಕು.
ಗೃಹ ಸಚಿವರು ಎಲ್ಲರಿಗೂ ತಲುಪಿಸಿ ಈ ಬೆಟ್ಟಿಂಗ್ ದಂಧೆ ಕಡಿವಾಣ ಹಾಕಬೇಕು.
ಇದನ್ನು ನೀವು ಸರ್ಕಾರಕ್ಕೆ ನೀವು ಕಡಿವಾಣ ಹಾಕಬೇಕು, ಇದು ಸರ್ಕಾರಕ್ಕೆ ತಲುಪಿಸಿ ಇದಕ್ಕೇನ ಕ್ರಮ ತರಿಸೋಕ್ಕೆ ನಿಮ್ಮ ಕಡೆಯಿಂದ ಅದನ್ನು ತಲುಪಿಸ್ಕೊಡ್ಬೇಕು.
ಇದು ಶಿವರಾಮೇಗೌಡರ ಬಣ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಿಮ್ಮ ಒಕ್ಕಲೂರಲ್ಲಿ ಮನವಿ.
ತಾವು ಕೈಗೆ ಬಿಡೋಣ.
ಹಾಂ,
ತಹಶೀಲ್ದಾರ್ ಅವ್ರಿಗೆ ಹೇಳಿ ಸರ್, ಬಂದಿದೆ. ಏನು ಉದ್ದೇಶ ಇಲ್ಲ, ಪ್ರತಿಯೊಂದು ಯುವಕರು ಅವ್ರದ್ದೇ ಆದಂಥ ಒಂದು ಸಿದ್ಧಾಂತಗಳಿರುತ್ತೆ. ಯಾವುದೇ ರೀತಿ ರಾಜ್ಯದಲ್ಲಿ ಯಾವುದೇ ಅನ್ಯಾಯಗಳಾಗದಾಗ, ಯಾವುದೇ ರೀತಿ ಅಕ್ರಮ ಆದಾಗ ಅಕ್ರಮ ಕಡಿವಾಣ ಹಾಕೋದ ಎಲ್ಲ ಯುವಕರದ್ದು ಪ್ರಶ್ನೆ ಮಾಡೋಂಥ ಅಧಿಕಾರ ಪ್ರತಿಯೊಂದು ಯುವಕರಲ್ಲಿ ಇರುತ್ತೆ.
ಕ್ಯಾಮ್ರಾ ನೋಡ್ಕೊಂಡು
ಅದೇ ರೀತಿ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಬಣದಿಂದ ಇವತ್ತು ನಾವಿಲ್ಲೆಲ್ಲ ಸೇರಿ ಉದ್ದೇಶ ಏನಂದರೆ, ಏನು ರಾಜ್ಯದಲ್ಲಿ ಅತಿ ಹೆಚ್ಚು ಸಾವನ್ನಪ್ತಿದ್ದಾರೆ ಇವಾಗ. ಯಾಕಂದರೆ ಬೆಟ್ಟಿಂಗ್ ಆ್ಯಪ್ಗಳು ನೂರು ರೂಪಾಯಿ ಹಾಕಿ ಲಕ್ಷ ರೂಪಾಯಿ ಪಡೆಯಬೋದು ಹಿಂಗೆ ಅಂದ್ಬಿಟ್ಟು ಸುಮಾರು ಆ್ಯಪ್ಗಳು ಬಂದು ಸುಮಾರು ಜನ ಯುವಕರು ದಾರಿ ತಪ್ಪು ಹೋಗ್ತಿದ್ದಾರೆ, ಸಾವನ್ನಪ್ತವ್ರೆ.
ಜನರ ನೆಮ್ಮದಿ ಹಾಳು ಆತ್ಮಹತ್ಯೆ
ರಾಜ್ಯದಲ್ಲಿ ರೈತರು ಬಿಟ್ಟರೆ ಮುಂಚಿನಲ್ಲಿ ಯುವಕರು ಸಾಯ್ತವ್ರೆ. ಏನಕ್ಕಂದರೆ ದುಡ್ಡಿನ ಆಸೆಗೋಸ್ಕರ, ದುಡ್ಡಿನಗೋಸ್ಕರ ಈ ಆ್ಯಪಲ್ಲಿ ನೂರು ರೂಪಾಯಿ ಹಾಕಿದ್ರೆ ಲಕ್ಷ ರೂಪಾಯಿ ಸಂಪಾದನೆ ಮಾಡೋದು ಅಂದ್ಬಿಟ್ಟು ಈ ಆ್ಯಪ್ ಅಡ್ವರ್ಟೈಸ್ಮೆಂಟ್ ಎಲ್ಲ ಕೊಟ್ಟು ಮಾಡೋದ್ರಿಂದ ಯುವಕರು ಕಲ್ತಾಣ ಮಾಡ್ತಿದ್ದಾರೆ.
ತುಂಬ ಜಾಗದಲ್ಲಿ ಕ್ರಿಮಿನಲ್ ಆ್ಯಕ್ಟಿವಿಟಿ ಮಾಡ್ತಾವ್ರೆ ದುಡ್ಡು ಸಂಪಾದನೆಗೋಸ್ಕರ. ಆ ದುಡ್ಡನ್ನ ಎತ್ಕೊಂಬಂದು ಈ ಥರ ಏನು ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ಹೂಡಿಕೆ ಮಾಡಿ ಸೋತಿ ಮನೆ ಬೀಳೋ ಮನೆ ಬಿಡೋದಾಗಿರ್ಬೋದು, ಆತ್ಮಹತ್ಯೆ ಮಾಡ್ಕೊಳೋದಾಗಿರ್ಬೋದು, ಆಮೇಲೆ ಮನೆ ಬಿಟ್ಟು ಹೊರ ರಾಜ್ಯಗಳಿಗೆ ಓಡೋಗ್ಬಿಡೋದಾಗಿರ್ಬೋದು.
ಬೆಟ್ಟಿಂಗ್ ಆ್ಯಪ್ಗಳೆಲ್ಲ ಆತ್ಮಹತ್ಯೆ
ಯಾಕಂದರೆ ತೀವ್ರವಾದಂಥ ಸಾಲ ತಲೆ ಮೇಲೆ ಓಡಿಸಿ ತಂದೆ ತಾಯಿಗಳು ಬೀದಿಯಲ್ಲಿ ಬರುವಂಥ ಸಂಭವ ಹೆಚ್ಚಿದೆ. ದಿನನಿತ್ಯ ಮಾಧ್ಯಮದಲ್ಲಿ ಪತ್ರಿಕೆಯಲ್ಲಿ ನೋಡ್ತಾನೆ ಇದ್ದೀವಿ, ನಿರಂತರವಾಗಿ ಸಾವಪ್ತಾನೆ ಇದ್ದಾರೆ. ಇದಕ್ಕೆ ರಾಜ್ಯ ಸರ್ಕಾರ ಕಠಿಣ ಕ್ರಮ ಜರುಗಿಸ್ಬೇಕು. ರಾಜ್ಯ ಸರ್ಕಾರ ಇದು ಈ ಕೂಡಲೇ ಇದನ್ನು ಬೆಟ್ಟಿಂಗ್ ಆ್ಯಪ್ಗಳು ಕರ್ನಾಟಕದಲ್ಲಿ ಯಾವುದೇ ಇರಲಿ ಅದನ್ನು ನಿಷೇಧಿಸಬೇಕು.
ಬೆಟ್ಟಿಂಗ್ ಅದು ನಿಷೇಧಿಸಬೇಕು,
ಸರ್ಕಾರಕ್ಕೆ ಆದಾಯ ಬರುತ್ತೆ ಅಂದ್ಬಿಟ್ಟು ಈ ಆ್ಯಪ್ಗಳು ಹೊರತಲ್ಲ, ಸೊ ನಮಗೆ ಸಂಪನ್ಮೂಲ ಬರುತ್ತೆ ಅಂದ್ಬಿಟ್ಟು ಇದಕ್ಕೆಲ್ಲ ಬಿಟ್ಕೊಟ್ಕೊಂಡೋದ್ರೆ ಜನಗಳ ಮೇಲೆ ಆಗ್ತಿರೋಂಥ ಏನು ಒತ್ತಡ ಈ ದುಡ್ಡುಗೋಸ್ಕರ ಸರ್ಕಾರ ಕೈ ಕೊಟ್ಕೊಂಡು ಬಿಡಿ ನಿಂತ್ಕೊಬಾರ್ದು.
ಕ್ರೋಢೀಕರಣ.
ಇತ್ತೀ ಶೀಘ್ರದಲ್ಲೇ ಇದನ್ನ ನಿಷೇಧಿಸಬೇಕು.
ಜನರ ನೆಮ್ಮದಿ ಹಾಳಾಗಿದೆ,
ನಿಷೇಧಿಸಿದ್ರೆ ಯುವಕರು ಭವಿಷ್ಯ ಉಜ್ವಲವಾಗುತ್ತೆ. ಇಲ್ಲ ಆದರೆ ಇದೇ ರೀತಿ ನಡ್ಕೊಂಡು ಹೋಗ್ತಾ ಇದ್ರೆ ಯುವಕರು ಹಾದಿ ದಪ್ತಾರೆ, ಜ ಯುವಕರೆಲ್ಲ ಹಾಳಾಗಿ ಹೋಗ್ತಾರೆ, ಕಳ್ತನಗಳು ಜಾಸ್ತಿ ಆಗುತ್ತೆ, ಮನೆ ಮಠ ಎಲ್ಲ ಮಾಡ್ಕೊಂಡು ಬೀದಿಗೆ ಬರೋವಂಥದ್ದು ಸಂಭವ ಇದೆ.
ಮುಂದುವರೆದರೆ ಯುವಕರು ದಾರಿ ತಪ್ತಾವ್ರೆ, ಕಳ್ತನ ಸುಲಿಗೆ ಮಾಡ್ತಾವ್ರೆ, ಆತ್ಮಹತ್ಯೆ ಪ್ರಕರಣ ಜಾಸ್ತಿ ಆಗ್ತಾ ಇದೆ.
ಸರ್ಕಾರ ಈ ಇದಕ್ಕೆ ಮುಂಚೆ ಸ ಸರ್ಕಾರ ಏನು ಮಾಡಿತ್ತು? ಸಾರಾಯಿ ನಿಷೇಧ ಮಾಡಿದೆ. ಸಾರಾಯಲ್ಲಿ ಒಳ್ಳೆ ಆರ್ಥಿಕವಾಗಿ ಸಂಪಾದನೆ ಆಗ್ತಾಯಿತ್ತು ಸರ್ಕಾರಕ್ಕೆ.
ಆದರೂ ನಿಷೇಧ ಮಾಡಿದ್ರು.
ಆದರೆ ಒಂದು ಬಡವ್ರ ಮನೆಗಳು ಬೀದಿಗೆ ಬರುತ್ತೆ ಅನ್ನೋದಕ್ಕೆ ನಿಷೇಧ ಮಾಡಿದ್ರು. ಒಂದಂಕಿ ಲಾಟ್ರಿ ಮಾಡಿದ್ರು, ಒಂದಂಕಿ ಲಾಟ್ರಿನ ನಿಷೇಧ ಮಾಡಿದ್ದಾರೆ.
ಒಂದಂಗೆ ಒಂದಕ್ಕೆ ಲಾಟ್ರಿ,
ಅವಾಗೂ ಸಹ ಸರ್ಕಾರ ಕಠಿಣ ಕ್ರಮ ಜರುಗಿಸಿ ನಿಷೇಧ ಮಾಡಿದೆ. ಈಗ ಇಲ್ಲಿ ಇಲ್ಲಿನ ಸಂಪನ್ಮೂಲನ ಯಾರೋ ಹೊರ ರಾಜ್ಯದವನು ಹೊರ ದೇಶದವನು ತಿಂತವನೇ.
ಈ ಬೆಟ್ಟಿಂಗ್ ಆ್ಯಪನ್ನು
ಇಲ್ಲಿ ಕಾನೂನು ಹೆಂಗಿದೆ ಅಂದರೆ ಕರ್ನಾಟಕದಲ್ಲಿ ನಾಲ್ಕೈದು ಜನ ಕುಂತ್ಕೊಂಡು ಎಲ್ಲಾನ ಇಸ್ಪೀಟ್ ಆಡಿದ್ರೆ ಪೊಲೀಸವ್ರು ರೈಡ್ ಮಾಡ್ತಾರೆ. ಆದರೆ ಇದು ಹೆಂಗಿದೆ ಅಂದರೆ ಸ್ಮಗ್ಲಿಂಗ್ ಸ್ಕ್ಯಾಮ್ ಅಂದರೆ ಕೋಟಾಂತರ ರೂಪಾಯಿ, ಕೋಟಿಗಟ್ಟಲೆ ಯಾರೋ ಹೊರ ರಾಜ್ಯದವನು ಹೊರ ದೇಶದವನು ದುಡ್ಡು ಸಂಪಾದನೆ ಮಾಡ್ಕೊಂಡು ಹೋಗ್ತಾವನೆ, ಇಲ್ಲಿರೋರು ಹಾಳಾಗ್ತವ್ರೆ.
ಬೆಟ್ಟಿಂಗ್ ಪ್ರಮೋಷನ್ ಮಾಡಿ
ನಾಲ್ಕು ಜನ ಆಡ್ತಾರೆ, ಇಸ್ಪೀಟ್ ಆಡಿದ್ರೆ ಸರ್ಕಾರದಲ್ಲಿ ಮತ್ತು ಕಾನೂನಲ್ಲಿ ಅವ್ರನ್ನ ಹಿಡಿದು ಕೇಸ್ ಮಾಡ್ತಾರೆ. ಸಾವಿರಾರು ಕೋಟಿ ಸಂಪಾದನೆ ಮಾಡ್ತಾರಲ್ಲ ಬೆಟ್ಟಿಂಗ್ ಆ್ಯಪ್ಗಳು, ಇವ್ರ ಮೇಲೆ ಏನು ಕ್ರಮ ಜರುಗಿಸಿದ್ದಾರೆ? ದುಡ್ಡು ಬರುತ್ತೆ ಅಂದರೆ ಯಾವ ರೀತಿ ಇಂಥ ದುಡ್ಡು ಕರ್ನಾಟಕಕ್ಕೆ ಅನಿವಾರ್ಯತೆ ಇದೆಯಾ? ಬಡವರ ಮಕ್ಕಳು ಎಲ್ಲ ಬೀದಿಗೆ ಬರ್ತಾರೆ, ಇದು ಇಂತಿಂಥ ದುಡ್ಡು ಅನಿವಾರ್ಯತೆ ಸರ್ಕಾರಕ್ಕಿದೆಯಾ ಅನ್ನೋಕೆ ನಾನು ಕೇಳೋಕ್ಕೆ ಇಚ್ಛೆ ಪಡ್ತೀನಿ. ಅತಿ ಶೀಘ್ರದಲ್ಲೇ ರಾಜ್ಯ ಸರ್ಕಾರ ಕಠಿಣ ಕ್ರಮ ಜರುಗಿಸಿ ಇದನ್ನು ನಿಷೇಧಿಸಬೇಕು. ಇಲ್ಲ ಅಂದರೆ ಇವತ್ತು ಯಲಹಂಕದಲ್ಲಾಗಿದೆ, ನಾಳೆ ಜಿಲ್ಲಾ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಹೋರಾಟ ತೀವ್ರವಾಗಿರುತ್ತೆ.
ರಾಜ್ಯ ಸ್ಫೂರ್ತಿ ಮಾಡಿ
ತೀವ್ರವಾಗಿ ನಾವು ಖಂಡಿಸ್ತೀವಿ. ಘೋರವಾದಂಥ ಹೋರಾಟ ಮುಂದಿದೆ ಅನ್ನೋದಕ್ಕೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋಕ್ಕೆ ಹೇಳಕ್ಕೆ ಇಚ್ಛೆಪಡ್ತೀನಿ. ಮೊದಲು ಮೊದಲು ಕನ್ನಡ ಚಿತ್ರರಂಗ ಅಂದರೆ ತನ್ನದೇ ಆದಂಥ ವೈಶಿಷ್ಟ್ಯ ಸಂಸ್ಕೃತನ ಬೆಳೆಸ್ಕೊಂಡಿರೋರು. ಈಗ ಏನಾಗಿದೆ ಅಂದರೆ ಅವ್ರಿಗೆ ಹೊಟ್ಟೆಪಾಡಿಗೆ, ಶೋಕಿಗೆ, ತೆವಳಿಗೆ, ಅವ್ರ ಮೇಕಪ್ಗೆ ದುಡ್ಕೊಂಡು ತಿನ್ನೋಕೆ ಯೋಗ್ತಿಲ್ಲ ಅಂತ ಕೆಲವರು ಚಿತ್ರನಟರು, ಚಿತ್ರ ಹೀರೋಯಿನ್ಗಳು ಏನು ಮಾಡ್ತಿದ್ದಾರೆ ಅಂದರೆ ಈ ಥರ ಬಾಳ್ ಬಾಳ್ತಿದ್ದಾರೆ.
ಹೊಟ್ಟೆಪಾಡಿಗೆ ನಟಿಯರು
ಅವ್ರಿಗೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟರೆ ಸಾಕು, ಅದನ್ನು ಏನವರು ಫ್ಯಾನ್ಸ್ಗಳಿದಾರೋ ಅವ್ರಿಗೆಲ್ಲ ಪ್ರಮೋಟ್ ಮಾಡಿಕೊಂಡು ದುಡ್ಡು ತಿನ್ನೋಕ್ಕೋಸ್ಕರ ಬಡವ್ರ ಮಕ್ಕಳನ್ನ ಬೀದಿಗೆ ತಳ್ತಿದ್ದಾರೆ.
ಬೆಟ್ಟಿಂಗ್ ಪ್ರಮೋಷನ್
ನಾನು ಕೇಳೋದೊಂದೇ, ನೀವು ಹೀರೋ ಅಂದರೆ ಒಂದು ಹೀರೋಯಿನ್ ಅಂದರೆ ಸಮಾಜಕ್ಕೆ ಮಾದರಿ ಆಗಬೇಕು, ಸಮಾಜಕ್ಕೆ ಕೊಡುಗೆ ಕೊಡೋಂಥ ಚಿತ್ರ ಕಥೆಗಳಿರ್ಬೇಕೆ ಹೊರತು ಪ ಪ್ರತಿಯೊಂದು ಯುವಕರ ಮೇಲೆ ಮನಸ್ಸಿಗೆ ಕೆಟ್ಟದಾಗೆ ಪರಿಣಾಮ ಬೀಳೋಂಥ ಇಂಥ ವೀಡಿಯೋಗಳು ಮಾಡೋದ್ರಿಂದ ಯಾವುದೂ ಸಹಿಸ್ಕೊಳಕ್ಕಾಗಲ್ಲ.
ಮಾದರಿ ಆಗಬೇಕು, ಜನಗಳನ್ನ ಹಾಳು ಮಾಡೋದಲ್ಲ,
ಅವ್ರು ನೇರವಾಗಿ ಎಚ್ಚರಿಕೆ ಕೊಡ್ತೀನಿ, ಮಾನ ಮರ್ಯಾದೆಗಳಿದ್ರೆ ಚಿತ್ರ ನಟರಾಗಿರ್ಬೋದು, ಚಿತ್ರ ನಟಿಯರಾಗಿರ್ಬೋದು, ನಿಮಗೆ ಕಿಂಚಿತ್ತು ಕನ್ನಡಿಗರ ಮೇಲೆ ಒಂದು ಅಭಿಮಾನ, ಒಳ್ಳೆ ಗೌರವ ಇತ್ತಂದರೆ ಇಲ್ಲಿಗೆ ನಿಲ್ಲಿಸ್ಬೇಕು.
ಸಮಾಜಕ್ಕೆ ಒಳ್ಳೆ
ಇಲ್ಲ ಅಂದರೆ ನಿಮ್ಮ ಮನೆಗಳ ಹತ್ರ ಬಂದು ಹೋರಾಟ ಮಾಡಬೇಕಾಗತ್ತೆ. ಚಲನಚಿತ್ರ ನಟರಾಗಿರ್ಬೋದು, ನಟಿಯರಾಗಿರ್ಬೋದು, ನಿಮಗೆ ತೆವಳಿದ್ದರೆ ದುಡಿದು ತಿನ್ನಿ, ಚಿತ್ರರಂಗದಲ್ಲಿ ಹೆಸರು ಮಾಡಿ ಫಿಲಮ್ ಓಡಲಿ.
ನಟಿಯರಾಗಿರ್ಬೋದು,
ಅದು ಬಿಟ್ಟು ನಿಮ್ಮ ತೆವಳಿಗೆ, ನಿಮ್ಮ ಆಡಂಬರ ಜೀವನಕ್ಕೆ ಸಮಾಜದಲ್ಲಿ ಯುವಕರಿಗೆ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ಕೂಡ್ದು.
ಸಮಾಜ ಹಾಳಾಗೋದು,
ಮಾಡಿದ್ರೆ ನಿಮ್ಮನ್ನ ಗೇರವಾಗ್ತೀವಿ, ಕಪ್ಪು ಪಟ್ಟಿ ಪ್ರದರ್ಶನ ಮಾಡಬೇಕಾಗತ್ತೆ, ಮನೆಗಳ ಹತ್ರ ಮುತ್ತಿಗೆ ಹಾಕ್ತೀವಿ.
ಹೋರಾಟ ಮಾಡಿ.
ಧೈರ್ಯವಾಗಿ ಹೇಳ್ತಾ ಇದ್ದೀವಿ ನಿಮಗೆ ಚಿತ್ರನಟರಿಗೆ.